BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS ನೈನ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಆಯ್ತಾ? ನೆಕ್ಸ್ಟ್ ಬೆಂಗಳೂರು ಗ್ರಾಮಾಂತರ ಸನ್ಮಾನ. ಹಾ, ಬೆಂಗಳೂರು ಗ್ರಾಮ ಗ್ರಾಮಾಂತರ
ನಾ ಬಗ್ಗೆ ತೆಳಗಿಳಿಸ್ರಣ.
ಯಾಕೆ? ವಿಡಿಯೋ ರೆಕಾರ್ಡ್ ಆಗ್ತದೆ, ನ್ಯೂಸ್ ಅಲ್ಲಿ ಹೋಗುತ್ತೆ. ಬೆಂಗಳೂರು ಗ್ರಾಮಾಂತರ ಇದು. ಹಾ, ನೋಡ್ರಿ ಪೀಣ್ಯ ಪೀಣ್ಯ ಹೋಗ್ರಿ ಆ ಕಡೆ. ಜಯರಾಮಣ್ಣ ನೋಡ್ರಿ, ಪೀಣ್ಯ ಸಮಿತಿ. ಆಯ್ತು, ಜಯರಾಮಣ್ಣ ಈ ಕಡೆ ನೋಡು. ಹಾ, ರೈಟ್. ಹಾ, ಸಾಕು ಸಾಕು. ಸಮಿತಿ ಅವಕಾಶ ಮಾಡ್ಕೊಡಿ. ಎಲ್ಲರಿ. ಹಾ, ಹಾಕ್ರಿ ಉತ್ತರ ತಾಲೂಕು. ಹಾ, ಉತ್ತರ ಅಧ್ಯಕ್ಷರೇ, ಶಾಲ್ ತೆಗಿಬೇಡಿ, ಶರ್ಟ್ ಕೊಳೆ ಆಗುತ್ತೆ. ಹಾ, ಹಾಕ್ರಿ ಉತ್ತರ ತಾಲೂಕು ಅಭಿಮಾನಿಗಳು ಹಾಕ್ರಿ. ಹಾ, ಇಲ್ಲಿ ನೋಡಿ. ಹಾ, ರೈಟ್. ಹಾ, ಎಚ್ ಎಸ್ ಆರ್ ಬಡಾವಣೆ, ಎಚ್ ಎಸ್ ಆರ್ ಉಪಸಮಿತಿ. ಆಯ್ತು ಆಯ್ತು. ಹಾ, ನೋಡಿ ಇಲ್ಲಿ ನೋಡಿ, ಎಚ್ ಎಸ್ ಆರ್ ಸಮಿತಿಯವರು.
ಫೋನ ತೆಗಿಯೋಣ. ಅಯ್ಯೋ, ಫೋಟೋ ಎಷ್ಟು ಬೇಕಾ ನೋಡಿ ಏನ.
ಹಾ,
ಅಧ್ಯಕ್ಷ ಇಲ್ಲಿ ನೋಡಿ. ರೈಟ್.
ಅಲ್ಲ.
ಸಂತು ಸಂತು.
ಕವರ್ ಮಾಡ.
ಹ್ಮ್
ಇಟ್ಕೊಳ್ಳಿ ಬಾಯ್ ಸ್ವಲ್ಪ ಸ್ವಲ್ಪ ಹಂಗೆ. ಇಲ್ಲ, ಅಲ್ಲೇ ಅವರೆಲ್ಲ ಮಾಡ್ತಾರೆ, ನೀವು ಇಲ್ಲೇ ಇಟ್ಕೊಂಡ್ಬಿಡ್ರಿ. ಸ್ವಲ್ಪ ಇಟ್ಕೊಪ್ಪ, ಚೂರು ಇಟ್ಕೊಂಡ್ರ? ಹಾ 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 ಚೂರು ಹಂಗೆ ಎಲ್ಲ ಕೈ ಇಟ್ಕೊಂಡ್ರೆ. ಎಲ್ಲ ಪಾಪ ಜಾಸ್ತಿ ತಿನ್ನಕ್ಕಾಗಲ್ಲ ಇನ್ನ. ಯಾ ಜನಗಳು ಅವ್ರು ಹಿಡಿಯೋ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯಂ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವೋ ಪಿತಾ ದೇವೋ ಮಹೇಶ್ವರ ಬಾಂಧವೋ ಸರ್ವಕಾಚಾರಿ ಶಂಕರ ತನನಿತ ಅನ್ನವನ್ನು ಸದಾ ನೀಡಮ್ಮ ಅನ್ನದಾತೋ ಸುಖೀ ಭವ. ಸಾಯಿರಾಮ್ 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 ಸಾಯಿರಾಮ್.
ರಮೇಶ್ ಸರ್ದು ಇವತ್ತು ಬರ್ತಡೇ. ಅವರೇನೆ ಇವತ್ತು ಬಾಬಾ ಮಕ್ಳಿಗೆಲ್ಲರಿಗೂ ಊಟ ಎಲ್ಲ ಕಳಿಸಿರೋದು. ಅವ್ರಿಗೆ ನಮ್ಮ ಟ್ರಸ್ಟ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ರಮೇಶ್ ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ನಿಮ್ಮೆಲ್ಲರಿಗೂ ಊಟ ಕಳಿಸಿರೋದಕ್ಕೆ ನಿಮಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ನಿಮ್ಮ ಫ್ಯಾಮಿಲಿಗೆಲ್ಲ ಚೆನ್ನಾಗಿ ಕಾಪಾಡಲಿ sir.
Thank you sir, thank you so much.
Thank you sir, thank.
Happy birthday sir ಅನ್ನ.
Happy birthday sir.
<laughs> ಯಾಕ ನೀನು ಊಟ ಮಾಡಿಲ್ಲ?